ಛೇ, ಕನಸ. ಹ್ಮ್ ಹ್ಮ್ ಯಾಕೆ ಅಳ್ತಾ ಇದೀಯಾ?
ಏನೂ ಇಲ್ಲ, ಅಪ್ಪ ನೆನ್ಪಾಯ್ತು ಅಂದ್ರೆ.
ಅಯ್ಯೋ ಹುಚ್ಚಿ, ನಾಳೆ ಹೋಗ್ ಬಂದ್ರಾಯ್ತು. ಬಾ ಹತ್ರ ಚಿನ್ನ.
ಅಪ್ಪ ನನ್ ಬಿಟ್ಟು ಮಲಗ್ತಾ ಇರ್ಲಿಲ್ಲ.
ನಾನು ಅಷ್ಟೇ, ನಮ್ಮ ಅಜ್ಜಿನ ಬಿಟ್ಟು ಮಲಗ್ತಾ ಇರ್ಲಿಲ್ಲ. ಈಗ ನಾವಿಬ್ರು ಮಲ್ಕಂಡ್ ಬಾ. ಹ್ಮ್ ಹ್ಮ್
ವೈದ್ರೆ,
ವೈದ್ರೆ, ವೈದ್ರೆ,
ವೈದ್ರೆ, ಯಾರಪ್ಪ?
ಅಜ್ಜಿ, ವೈದ್ಯರಿದಾರ?
ಹ್ಞೂ.
ನಮ್ ಪಟೇಲ್ರಿಗೆ ಎದೆ ನೋವು ಬಂದು ತುಂಬಾ ಒದ್ದಾಡ್ತಿದಾರೆ ಅಜ್ಜಿ.
ಅಯ್ಯೋ, ಇವತ್ತು ತಾನೇ ಮದುವೆ ಆಗಿ ಮಲ್ಕೊಂಡವನೆ, ನಾನು ಹೆಂಗೆ ಎಬ್ಬರಿಸ್ಲಪ್ಪ?
ತಪ್ಪಾಯ್ತಜ್ಜಿ, ನಮ್ ಪಟೇಲ್ರ ಜೀವ ಉಳ್ಸೋದು ನಿಮ್ ಕೈಲೈತೆ.
ಹೆಂಗಾರ ಮಾಡಿ ನಮ್ ಪಟೇಲ್ರ ಜೀವ ಉಳಿಸ್ರಜ್ಜಿ. ಇಷ್ಟೊತ್ತಲ್ಲಿ ಪಟ್ಟಕ್ಕೋಕ ಆಯ್ತಾ ಇಲ್ಲ. ಅದು ಅಲ್ದೆ ಅಮ್ಮೋರು ಅಳ್ತಾ ಕೂತವ್ರೆ.
ಅಜ್ಜಿ, ನೀವೇ ನಮ್ಗೆ ಗತಿ, ನೀವೇ ಏನಾದ್ರೂ ನಮಗ್ ಸಹಾಯ ಮಾಡ್ಬೇಕು.
ಯಾರಿಗೋ ಹೆಚ್ಚು ಕಡಿಮೆ ಆಗಿರೋ ತರ ಇದೆ. ಇಂಥ ಸಮಯದಲ್ಲಿ ನಾನು ಹೋಗದೆ ಹೋದ್ರೆ ಸರಿ ಇರೋದಿಲ್ಲ. ಅದು ಅಲ್ಲದೆ ನೀನು ಒಬ್ಬಳನ್ನೇ ಬಿಟ್ಟು ನಾನು ಹೇಗೆ ಹೋಗ್ಲಿ?
ಇಂಥ ರಾತ್ರಿಗಳು ಬೇಕಾದಷ್ಟಿವೆ, ನೀವ್ ಯೋಚನೆ ಮಾಡ್ಬೇಡಿ. ಮೊದ್ಲು ಹೋಗಿ ಅವ್ರ ಜೀವ ಉಳಿಸಿ, ಪುಣ್ಯ ಬರುತ್ತೆ.
ಸರಿ, ನಾನು ಬೇಗ ಬಂದ್ಬಿಡ್ತೀನಿ.
ದೇವ್ರೆ, ಇವತ್ ನಾನು ಇವ್ರ ಕೈಯಿಂದ ತಪ್ಪಿಸ್ಕೊಂಡೆ, ನಾಳೆ ಇವರಿಂದ ತಪ್ಪಿಸ್ಕೊಳ್ಳೋದು ಹೇಗೆ?
ಅವನು ಬರಕ್ಕಾಗಲ್ಲ ಅಂತ ಹೇಳುದ್ನಲ್ಲ.
ಅಜ್ಜಿ, ಈಗ ಗೊತ್ತಾಯ್ತಾ ನಿಂಗೆ ಮದುವೆ ಆದ್ರೆ ಏನಾಗುತ್ತೆ ಅಂತ? ನಡಿಯಪ್ಪ.
ಹ್ಮ್.
ಛೇ, ಒಬ್ಬ ಗಂಡು ಬೀಳ್ತಾ ಇಲ್ವಲ್ಲ. ಹ್ಮ್
ಎಲ್ಲಿ ಕೊಟ್ಟಿದ್ಯಾ ಕಣ ನೋವು?
ಹೊಲ್ತಕ್ ಹೋಯ್ತೇನೆ.
ಹಂಗ ಸರಿ ಬಿಡು ಮತ್ತೆ.
ಹಾ.
ಅಯ್ಯಯ್ಯೋ, ಅಯ್ಯೋ ಅಯ್ಯೋ, ಸೊಂಟ, ಅಯ್ಯೋ ಅಯ್ಯೋ.
ಐ ಸಿಕ್ಬಿಟ್ಟ ಹುಡ್ಗನ. ಥು, ಬಂದಳು ಯಾವ ಕಣಿ ಹೇಳಿದ್ಲೋ ಏನೋ. ಮೊದ್ಲು ಮುದ್ಕ ಬಿದ್ದ, ಈಗ ಹುಡುಗ ಬಿದ್ದ. ಅಯ್ಯೋ, ಈ ಜನ್ಮದಲ್ಲಿ ನನಗ್ ಮದ್ವೆ ಆಗುತ್ತೋ ಇಲ್ವೋ.
ಓ ಹುಡುಗ ಗಿಡ ಅನ್ಬೇಡ, ನಾ ದೊಡ್ಡವನಾಗಿದ್ದೀನಿ ಅಂತ ನಮ್ಮವ್ವ ಹೇಳವಳೆ. ನನಗೆ ಮದುವೆ ಮಾಡ್ಬೇಕಂತ ಯೋಚನೆ ಮಾಡ್ತಿದ್ದಾಳೆ.
ಆ
ನೀನೆಲ್ಲೋ ದದ್ದಿ ಹುಚ್ಚಿ.
ಆ ನಾ ದದ್ದಿ ಹುಚ್ಚಿ. ಅಯ್ಯೋ.
ದೇವ್ರೆ, ನನ್ ವ್ರತಕ್ಕೆ ಭಂಗ ಬರ್ದೇರೋ ಹಾಗೆ ನೋಡ್ಕೊಳಪ್ಪ.
ಅಮ್ಮ,
ಓ ಬೀಗರು, ಬನ್ನಿ ಬನ್ನಿ.
ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ, ಕೂತ್ಕೊಳ್ಳಿ.
ಅಬ್ಬಾ,
ಬಿಸಿಲಲ್ಲಿ ಬಂದಿದ್ದೀರಿ, ಕುಡಿಯಕ್ಕೇನಾದ್ರೂ ಮಜ್ಜಿಗೆ?
ಏನು ಬೇಡ ಕಣಮ್ಮ. ಅದ್ ಸರಿ, ಏನು ಅಳಿಯ ಮಗಳು ಕಾಣಿಸ್ತಾನೆ ಇಲ್ಲ?
ಅಳಿಯ ರಾಂಪುರಕ್ಕೆ ಹೋಗವ್ನೆ, ಮಗಳು ದೇವಸ್ಥಾನಕ್ಕೆ ಹೋಗವಳೆ.
ಓಹೋ ಅಮ್ಮ, ನೀವೇನಾದ್ರು ತಿಳ್ಕೊಳ್ಳಿ, ನನ್ನ ಮಗಳಿಗೆ ದೇವ್ರು ಅಂದ್ರೆ ಪಂಚ ಪ್ರಾಣ ಕಣಮ್ಮ.
ಅದು ಸರಿ ಬಿಡಪ್ಪ. ಆಗ ಬಂದ್ಲು.
ಅಪ್ಪ ಚೆನ್ನಾಗಿದ್ಯಪ್ಪ?
ಆ ಚೆನ್ನಾಗಿದ್ದೀನಿ ಕಣಮ್ಮ, ನೀನ್ ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನಪ್ಪ.
ಆ
ಯಾಕೋ ನಿನ್ನ ನೋಡ್ತಾ ಇದ್ರೆ ತುಂಬಾ ಬಡವಾಗಿದ್ದೀಯಾ ಅಂತ ಅನ್ಸತ್ತೆ.
ಸಾಕು, ನಾನ್ ಬಡವಾಗಿದ್ದೀನಿ ಅಂತ ಹೇಳ್ದೋಳು ನೀನ್ ಒಬ್ಳೇ ಕಣಮ್ಮ.
ಹೌದು ಕಣವ, ಇದ್ದೊಬ್ಬ ಮಗಳನ್ನ ಮದುವೆ ಮಾಡಿ ಗಂಡನ ಮನೆಗ್ ಕಳಿಸ್ಬಿಟ್ಟ.
ಹ್ಮ್
ಅವನೇ ಬೇಯಿಸ್ಕೊಂಡು ಅವನೇ ತಿನ್ಬೇಕು. ಅದಕ್ಕೆ ನಿನ್ ಕಣ್ಣಿಗೆ ನಿಮ್ಮ ಅಪ್ಪ ಬಾಡವಾದ ಕಾಣ್ತಾನೆ.
ಅಮ್ಮ, ಮೊದ್ಲು ಭಾನು ಮದುವೆ ಆಗೋದಕ್ಕಿಂತ ಮುಂಚೆ ಮನೆ ತುಂಬಾ ಪುಟು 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 ಅಂತ ಓಡಾಡ್ತಿದ್ಲು ಕಣಮ್ಮ. ಆಗ ಹೊತ್ತೋಗೋದೇ ಗೊತ್ತಾಗ್ತಿರ್ಲಿಲ್ಲ. ಅವಳು ಮದ್ವೆ ಆದ್ಮೇಲೆ ಯಾಕೋ ಏನೋ ನಾನು ಒಬ್ಬಂಟಿ ಆಗ್ಬಿಟ್ಟೇನೋ ಅನ್ಸುತ್ತೆ.
ನೀವು ಒಬ್ಬಂಟಿಗರಾಗಿ ಯಾಕೆ ಅಲ್ಲಿರ್ಬೇಕು? ಇಲ್ಲೇ ಬಂದಿರ್ಬೋದಲ್ಲ.
ಹೌದಪ್ಪ, ಅಜ್ಜಿ ಹೇಳೋದೂ ಸರಿ ಇದೆ.
ಅದು ಹ್ಯಾಕ್ ಸರಿ ಹೋಗುತ್ತವ ಮಗಳೇ? ಅದು ನಿಮ್ಮ ಅಮ್ಮನ ಮನೆ, ನಿನ್ ತವ್ರ ಮನೆ ಬಡವಾಗಿ ಹೋಗುತ್ತೆ ಕಣಮ್ಮ. ನಿಮ್ಮಮ್ಮ ಸತ್ ಜಾಗದಲ್ಲಿ ನಾನು ಇದ್ಕೊಂಡು ಯಾರಿಗೂ ಹೊರೆ ಆಗ್ಲಿಲ್ದಂಗೆ ಒಂದ್ ದಿವ್ಸ ಕಂತೆ ಹೋಗಿದ್ರೆ ಮುಗೀತು. ಏನಂತೀಯ?
ನೀವು ಭಾರ ಅಂತ ಯಾಕೆ ತಿಳ್ಕೊತೀರಾ? ಮಗ ಮಗಳು ಎರಡೂ ಅವಳೇ ಆಗಿರ್ಬೇಕಾದ್ರೆ ಮಕ್ಕಳಿಗೆ ತಂದೆ ಭಾರನಾ?
ಅಮ್ಮ, ನೀವ್ ಹೇಳೋದು ಸರಿ ಕಣಮ್ಮ, ಅದು ನಿಮ್ಮ ದೊಡ್ಡ ಗುಣ. ಈ ತಾಯಿಯಲ್ಲಿ ತಬ್ಲಿನ ನಿಮ್ಮ ಮಡ್ಲಿಗೆ ಹಾಕಿದ್ದೀನಿ, ನನ್ಗಿನ್ಯಾವ ಚಿಂತೆನೂ ಇಲ್ಲ, ನಾನು ನೆಮ್ಮದಿಯಾಗಿರ್ತೀನಿ.
ಇದೇಪ್ಪ ಸಂಸಾರ ಅಂದ್ರೆ. ಹೇಳಿ ಊಟ ಮಾಡಿ.
ಆಗ್ಲಮ್ಮ, ಇಲ್ಲಿ ಮಗಳು ಗಂಡನ ಮನೇಲಿ ಸಂತೋಷವಾಗಿರೋದನ್ನ ನೋಡಿದ್ದಾಯ್ತು, ನಿಮ್ಮ ದೊಡ್ಡ ಗುಣನ ಕಂಡಿದ್ದಾಯ್ತು. ನನಗೆ ಹಾಲು ಅನ್ನ ಊಟ ಮಾಡಿದಷ್ಟೇ ಸಂತೋಷವಾಗಿದೆ ಕಣಮ್ಮ. ನಾನಿನ್ ಬರ್ಲಮ್ಮ?
ಅಪ್ಪ, ಇನ್ನೂ ಒಂದ್ ನಾಲ್ಕು ದಿನ ಇದ್ಬಿಟ್ಟು ಹೋಗ್ಬೋದಲ್ಲಪ್ಪ?
ಆ
ಹೌದಪ್ಪ, ನಿಮ್ ಮಗಳು ಹೇಳ್ದಂಗೆ ನಾಲ್ಕು ದಿವಸ ಇದ್ದು ಹೋದ್ರೆ ಅವಳ ಮನ್ಸಿಗೂ ಸಮಾಧಾನ ಆಗುತ್ತೆ.
ಅಮ್ಮ, ಈಗ ಕುಯಿಲ್ ಸಮಯ, ಕೈ ತುಂಬಾ ಕೆಲಸ. ನೀನೇನು ಬೇಜಾರು ಮಾಡ್ಕೋಬೇಡ ಮಗ. ಮುಂದಿನ ತಿಂಗಳು ಬರ್ತೀನಲ್ಲ, ಅವಾಗ ಒಂದ್ ತಿಂಗಳು ಇದ್ಬಿಟ್ಟು ಹೋಗ್ತೀನಿ. ನಾನಿನ್ ಬರ್ಲ ಮಗ? ಬರ್ತೀನಿ ಕಣಮ್ಮ.
ಸರಿಯಪ್ಪ.
ಅಯ್ಯೋ ಸಿಕ್ಬಿಟ್ಟ ಸಿಕ್ಬಿಟ್ಟ ಸಿಕ್ಬಿಟ್ಟ, ನನ್ ಗಂಡ ಸಿಕ್ಬಿಟ್ಟ.
ಅಯ್ಯಯ್ಯಪ್ಪ, ಅಯ್ಯಯ್ಯೋ, ಯಾರಪ್ಪ ಸಗಣಿ ಇಲ್ಲ ಹಾಕಿರ ಬಾಯಲ್ಲಿ ಮಣ್ಣು ಹಾಕ. ಅಯ್ಯಯ್ಯೋ, ಅಯ್ಯಪ್ಪ, ಅಯ್ಯೋ ಅಯ್ಯೋ ಅಯ್ಯೋ,
ಎದಳೆಯ ಎದಳ ಮೇಕೆ. ಅಯ್ಯೋ ಅಯ್ಯೋ
ಯಾರಪ್ಪ, ಅಯ್ಯೋ ಯಾರಪ್ಪ ಹಿಡ್ಕೊಳ್ತಾವಳೆ, ಅಯ್ಯೋ ಬಿಡುವೆ, ಅಯ್ಯಯ್ಯೋ ಯಾರಿಲ್ಲನಪ್ಪ, ಯಾರಿಲ್ಲಪ್ಪ, ಕಾಪಾಡ್ರಪ್ಪ, ಚೀಲ ಹೋಗ್ತದೆ, ಅಯ್ಯೋ ಕಾಪಾಡ್ರಪ್ಪ,
ಅಯ್ಯೋ ಶೋ, ಕಿರ್ಚು ಬೇಡ, ನೀನು ನನಗ್ ದೇವ್ರು ಕೊಟ್ಟು ಪ್ರಸಾದ ಕಣಯ್ಯ. ಹ್ಮ್, ಅಯ್ಯೋ ಅಯ್ಯೋ, ಕಿರ್ಚು ಬೇಡ ಅಂದ್ರೆ ಮತ್ತೆ ಬಿಟ್ಟಲ್ಲಪ್ಪ.
ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಹೋಯ್ತಲ್ಲಪ್ಪ.
ಅಜ್ಜಿ ಅಜ್ಜಿ, ಪಟೇಲ್ರಿಗೆ ಇನ್ನು ಹುಷಾರಾಗಿಲ್ಲ, ವೈದ್ಯರು ಒಂದ್ ವಾರ ಬಿಟ್ಟು ಬರ್ತೀನಿ ಅಂತ ಹೇಳ್ ಕಳ್ಸವ್ರೆ.
ಆ
ಆ ನಾನಿನ್ ಬರ್ತೀನಿ ಅಜ್ಜಿ.
ಹ್ಮ್ ಹ್ಮ್
ಅಜ್ಜಿ, ಅಜ್ಜಿ, ಏನಜ್ಜಿ ಯೋಚನೆ ಮಾಡ್ತಿದ್ಯಾ?
ಆ ಏನೂ ಇಲ್ಲಮ್ಮ, ನಿಂದೇ ಯೋಚನೆ.
ನನಗೇನಾಗಿದೆ ಅಜ್ಜಿ?
ಮದುವೆ ಆಗಿ ಒಂದು ದಿನಾನೂ ಕಳೀಲಿಲ್ಲ, ಬರಕ್ಕೊಂದು ವಾರ ಆಗುತ್ತೆ ಅಂತ ಹೇಳ್ ಕಳ್ಸವನೆ.
ದೇವ್ರೇ, ಹೀಗೆ ನನ್ನ ವ್ರತ ಮುಗಿಯೋವರೆಗೂ ಅವರನ್ನ ನನ್ನಿಂದ ದೂರ ಇರೋ ಹಾಗೆ ಮಾಡಪ್ಪ.
ಭಾನು, ಭಾನು, ಯಾಕಮ್ಮ ಸುಮ್ಮನೆ ನಿಂತಿದ್ದೀಯಾ? ನನಗೆ ಗೊತ್ತಮ್ಮ ನಿನಗೆ ನೋವಾಗಿದೆ ಅಂತ. ನಾನು ತಾಯಿಯಾಗಿ ಅಜ್ಜಿ ಆಗಿರೋಳಮ್ಮ.
ಅಜ್ಜಿ, ನೀನ್ ಯಾಕಜ್ಜಿ ಬೇಜಾರ್ ಮಾಡ್ಕೊಂಡಿದ್ಯಾ? ಒಳಗ್ ಹೋಗೋಣ ಬಾ.
ಹ್ಮ್, ನಡಿಯಮ್ಮ.
ಹ್ಮ್.
ಇದೇನಿದು, ಇದ್ದಕ್ಕಿದ್ದ ಹಾಗೆ ದೂತ್ ಅಂತ ಒಂದೇ ಸಲ ಪ್ರತ್ಯಕ್ಷ ಆಗ್ಬಿಟ್ರಿ?
ಏಕೆ ಒಂದ್ ವಾರ ಆದ್ಮೇಲೆ ಬರ್ತೀನಿ ಅಂತ ಹೇಳ್ದವನು ದಿಢೀರಂತ ಬಂದ್ಬಿಟ್ಟಲ್ಲ, ಅದಕ್ಕೆ ಆಶ್ಚರ್ಯನಾ?
ಮತ್ತೆ ಪಟೇಲ್ರ ಗತಿ?
ಅವ್ರಿಗೇನಾಗಿದೆ? ಒಳ್ಳೆ ಗುಂಡು ಕಲ್ಲಿದ್ದಾಗಿದ್ದಾರೆ. ಅದೇನೋ ಇದ್ದಕ್ಕಿದ್ದಂಗೆ ಗುಣ ಆಗ್ಬಿಟ್ರು. ಎಲ್ಲ ನಿನ್ ಕಾಲ್ಗುಣ ಚಿನ್ನ. ಹ್ಮ್, ಈಗ್ಲಾದ್ರೂ ದೇವಿಯವರು ನನಗ್ ವರ ಕೊಟ್ಬಿಟ್ರೆ
ಅಯ್ಯೋ, ಮೊದ್ಲು ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ ಅಂದ್ರೆ.
ಆಯ್ತು.
ಹೋಗಿ ಅಂದ್ರೆ, ಹೋಗಿ ಹೋಗಿ ಅಂದ್ರೆ.
ಸ್ನಾನ ಮಾಡಿದೀನಿ ಚಿನ್ನ. ಅಯ್ಯೋ, ಸ್ನಾನ ಮಾಡಿದೀನಿ ಅಂದ್ರೆ
ಕಾಪಾಡ್ದ್ಯಾ ದೇವ್ರೆ ಅನ್ಕೊಂಡ್ರೆ ಮತ್ತೆ ಕಷ್ಟಕ್ ನುಗ್ಬಿಟ್ಯಾ?
ಯಾಕವ್ವ ಸುಮ್ಮನೆ ನಿಂತು ಬಿಟ್ಟಿದ್ಯಾ? ಅಕ್ಕಿ ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ, ಏನಾಗಿದೆ ನಿನಗೆ?
ಅದು ಏನೂ ಇಲ್ಲ, ಅವ್ರು ಬಂದ್ಬಿಟ್ರು.
ಆ ಬಂದ್ಬಿಟ್ನಾ? ನಿನ್ನ ಬಿಟ್ಟು ಹೋದೋನು ಬರ್ತಾನೋ ಇಲ್ಲೋ ಅನ್ಕೊಂಡಿದ್ದೆ. ನಿನ್ನ ಅದೃಷ್ಟ ಕಣವಾ, ನಿನ್ನ ಅದೃಷ್ಟ.
ಅಜಯ್, ಪಟೇಲ್ರಿಗೆ ಎದೆನೋ ವಾಸಿ ಆಯ್ತು, ಅದಕ್ಕೆ ಬಂದ್ಬಿಟ್ಟೆ.
ಈಗ್ಲಾದ್ರೂ ಗೊತ್ತಾಯ್ತಾ ಮದುವೆ ಆದ್ರೆ ಏನಾಗುತ್ತೆ ಅಂತ?
ಇದೇನಿದು, ಸ್ನಾನ ಮಾಡಿ ಬನ್ನಿ ಅಂದ್ರೆ ಹಾಗೆ ಬಂದ್ರಲ್ಲ?
ಅಯ್ಯೋ, ಮಾಡ್ಕೊಂಬಂದಿದ್ದೀನಿ ಕಣೆ.
ಅಯ್ಯೋ, ಹೋಗಿ ಅಂದ್ರೆ.
ಹ್ಮ್
ಅಜ್ಜಿ, ಅಜ್ಜಿ, ಓ ಅಜ್ಜಿ.
ಅಜ್ಜಿ, ಇವನೇನೋ ಮಾಡ್ಕೊಂಡ್ಬಿಟ್ಟಿದಾನೆ.
ಏ ತಲ್ಲು, ಯಾರು ಇವಳು?
ಅದಿರ್ಲಿ ಅಜ್ಜಿ, ಮೊದಲು ಆಶೀರ್ವಾದ ಮಾಡಜ್ಜಿ. ಏ ಕಾಲ ಕೇಳ ಆಶೀರ್ವಾದನ.
ಹ್ಮ್
ಹ್ಮ್
ಗುರು ಗಾಳಿ ನಿಂಗೂ ಬಡೀತು. ಇವತ್ತು ಶುಕ್ರವಾರ, ಶುಕ್ರ ದೆಸೆ ಶುರು ಆಯ್ತು ಬಿಡು.
ಅಜ್ಜಿ, ಶುಕ್ರ ದೇಶ ಎಲ್ಲ ಸಗಣಿ ಸಗಣಿ ದೇಶ. ಹೂ
ಆ ಸಗಣಿಗೂ ದೇಶ ಆಯ್ತಾ?
ಅಜ್ಜಿ, ಸಗಣಿನ ಅಷ್ಟ್ ಕೀಳಕ್ ಕಾಣ್ಬೇಡ.
ಹ್ಮ್ ಹೌದು ಕಣಜ್ಜಿ, ಆ ಸಗಣಿನ ದಿನಾ ಬೆಳಿಗ್ಗೆ ನಮ್ಮ ಅಂಗಳ ಮುಂದೆ ನಾನು ಸಾರಿಸ್ತಾ ಇದ್ನಾ, ಅದ್ರ ಮೇಲೆ ಜಾರಿ ಬೀಳೋನೆ ನಿನ್ ಯಜಮಾನ ಅಂತ ಒಬ್ಳು ಕಣ್ಣಿ ಹೇಳಿದ್ಲು.
ಹ್ಞೂ.
ಅದನ್ನಂತ ಒಂದ್ ದಿವಸ ನಾನು ಸಾರಿಸ್ತಾ ಇದ್ನಾ, ಆಗ ಇವ್ರು ಬಂದ್ಬಿಟ್ಟು ಅದ್ರ ಮೇಲೆ ಜಾರಿ ಬಿದ್ಬಿಟ್ರು. ಆಗ್ಲೇ ನಾನು ಅವ್ರನ್ನ ನೋಡ್ದೆ. ಅದ್ರಂತೆ ನಮ್ ಮದ್ವೆ ಕೂಡ ನಡೀತು. ಅಜ್ಜಿ ಅಜ್ಜಿ, ಕಣ್ಣಿ ಹೇಳಿದ ಮಾತು ಯಾವತ್ತೂ ಸುಳ್ಳಾಗಲ್ಲ ಅಲ್ಲ ಅಜ್ಜಿ?
ಹೌದು ಕಣವ, ಗುರು ಕೆಸರಿನಲ್ಲಿ ಬಿದ್ದು ಮದ್ವೆ ಆದ, ಶಿಷ್ಯ ಸಗಣಿಲ್ ಬಿದ್ದು ಮದ್ವೆ ಆದ. ಇದಕ್ಕೆ ಕಣವ ಹೇಳೋದು ಗುರು ಶಿಷ್ಯರ ಸಂಬಂಧ ಅಂತ.
ಅಯ್ಯೋ ಅಜ್ಜಿ, ಈ ಗೋವಿಂದ ನನಗೆ ಯಾವಾಗ್ಲೂ ಹೋಳಿಗೆ ಊಟ ಹಾಕ್ಸು ಹೋಳಿಗೆ ಊಟ ಹಾಕ್ಸು ಅಂತಿದ್ದ. ಇರೋ ನಮ್ಮ ಮದುವೆ ಆದ್ಮೇಲೆ ಇಬ್ರು ಊಟ ಹಾಕಿಸ್ತೀವಿ ಅಂತಿದ್ದೆ. ಈಗ ನೋಡಿದ್ರೆ ಇವರಿಬ್ರು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಇವರಿಬ್ರು ಸೇರಿ ನಮಗ್ ಹೋಳಿಗೆ ಊಟ ಹಾಕ್ಸ್ಬೇಕಜ್ಜಿ, ಏನಂತೀಯ?
ಹೆಂಗೋ ನಿಮ್ಮಗಳಿಂದ ನಂಗೂ ಹೋಳಿಗೆ ಊಟ ಸಿಗ್ತದೆ. ನಡೀಲಿ ನಡೀಲಿ.
ಹೇ, ಈ ಜೋಡಿಗೆ ಆಶೀರ್ವಾದ ಮಾಡೆ. ಬಾನು, ಬಾನು, ಎಲ್ಲಿ ಹೋದ್ಲಿ ಇವಳು? ಬಾನು,
ಏನ್ ಹುಡುಕ್ತಿದ್ಯೋ?
ಅಜ್ಜಿ, ಬಾನು ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಅಯ್ಯೋ, ಅಲ್ಲೆಲ್ಲೋ ಇರ್ಬೇಕು, ಸರಿಯಾಗಿ ಹುಡುಕು.
ಅಯ್ಯೋ, ಎಲ್ಲ ಕಡೆ ಹುಡುಕ್ದೆ ಅಜ್ಜಿ.
ಹಾ.
ಛೇ, ಎಲ್ಲೋದ್ಲು ಇವಳು?
ದೇವ್ರೇ, ಇವತ್ತು ನನ್ನನ್ನು ಕಾಪಾಡಪ್ಪ. ಅವರಿಗೆ ಹೇಗ್ ಸಮಾಧಾನ ಪಡಿಸ್ಲಿ?
ಹ್ಮ್ ಹ್ಮ್ ಇಷ್ಟೊತ್ತು ಎಲ್ಲೋಗಿದ್ದೆ?
ಅದು ಅದು
ಏನಾಯ್ತು ಹೇಳು.
ಮೂರು ದಿವಸ ತಲೆಗೆ ಸ್ನಾನ ಮಾಡಬೇಕು.
ಹಾ, ಅಯ್ಯೋ, ಹ್ಮ್, ಆಯ್ತು, ಯಾಕೆ ನಿಂತಿದ್ಯಾ? ಅಲ್ಲೇ ಮಲ್ಕೋ. ಹ್ಮ್ ಏನೇನೋ ಆಸೆ ಇಟ್ಕೊಂಬಂದೆ, ಆ ಗೋವಿಂದನೇ ಪುಣ್ಯವಂತ.
ಹ್ಮ್ ಬಾ. ಹ್ಮ್. ಏ ಗಂಡ, ಹಾಲು ಕುಡಿ ಬಾ. ತಳ್ಳು ಬಾ.
ಅದೇನು ಆರ್ ತಿಂಗಳು ಹುಡ್ತು ನಂಗೆ ಅರ್ಧ ಹೆಸರು ಕರಿತಾ ಇದೆಯಲ್ಲ, ಪ್ರೀತಿಯಿಂದ ಪೂರ್ತಿಯಾಗಿ ತಳ್ಳು ಗೋವಿಂದ ಅಂತ ಕರಿಬಾರ್ದ?
ಹ್ಮ್ ತಳ್ಳು ಗೋವಿಂದನ? ಗೋವಿಂದ ಏನೋ ಸರಿ, ಅದೇ ತಳ್ಳು ಅಂದ್ರೆ?
ಅಯ್ಯೋ, ಅದ್ ನಿನ್ ಗೊತ್ತಿಲ್ವಾ? ನಮ್ಮ ಮುತ್ತಾತ, ತಾತ, ನಮ್ಮಪ್ಪ, ನಾನು ತಳ್ಳೂರಲ್ಲೇ ಹುಟ್ಟಿದ್ದು. ಅದಕ್ಕೆ ಅದಕ್ಕೆ ತಳ್ಳೂರಲ್ಲಿ ಊರ್ ತೆಗೆದು ಗೋವಿಂದನ್ ಸೇರ್ಸಿ ತಳ್ಳು ಗೋವಿಂದ ಅಂತ ಹೆಸರಿಟ್ರು.
ಅರ್ಥವಾಯ್ತು ಅರ್ಥವಾಯ್ತು. ಬಾ
ಅಯ್ಯೋ ಅಯ್ಯೋ ಅಯ್ಯೋ.
ಬಾ ಅಂದ್ರೆ ಅಯ್ಯೋ ಬಾ.